ಗುಣಶೀಲ ಆಸ್ಪತ್ರೆ ಸ್ತ್ರೀರೋಗ ಮತ್ತು ಸಂತಾನ ಸಾಫಲ್ಯ ಚಿಕಿತ್ಸೆಯಲ್ಲಿ ಐವತ್ತು ವರ್ಷಗಳ ಸಾರ್ಥಕ ಸಂಭ್ರಮ ಆಚರಿಸಿತು. ಆಸ್ಪತ್ರೆಯ ಹೊಸ ರೂಪ ಮತ್ತು ಆಕ್ಸಾನ್ ಚೈಲ್ಡ್ ಡೆವಲಪ್‌ಮೆಂಟ್ ಸೆಂಟರ್ ಅನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟಿಸಿದರು.
ಗುರು, ಹಿಂದೆ ಬಂದ್ಬಿಡು.
ಬನ್ನಿ ಸರ್, ಬನ್ನಿ.
Neuro developmental pediatrician. And this is our N I C U consultant and pediatrician, Doctor
Preterm or low weight, something?
Term, one year.
One year. So she's fine. No, no issue.
That's great.
Good, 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 good. What do you want? You want your mother? ಅಮ್ಮ ಬೇಕಾ?
That is
ಗಾಯಿಯೇ ಗಣಪತೆ ಜಗವಂದನಾ, ಗಾಯಿಯೇ ಗಣಪತೆ ಜಗವಂದನ, ಶಂಕರ ಶಿವನ ಭವಾನಿ ನಂದನ, ಗಾಯಿಯೇ ಗಣಪತೆ ಜಗವಂದನ. ಸಿದ್ಧಿ ಸದನ ಗಜ ವದನ ವಿನಾಯಕ, ಆ,
Welcome you all uh, to this uh, memorable occasion here to mark the fiftieth celebration of Gunasheela Hospital.
ಐವತ್ತು ಸುದೀರ್ಘ ವರ್ಷಗಳು ಒಂದು ಸ್ತ್ರೀಯ ಮಾತೃತ್ವದ ಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಐವತ್ತು ವರ್ಷಗಳ ಹಿಂದೆ ಯಾರೂ ಅರಿಯದ I V F ಎಂಬ ತಾಂತ್ರಿಕತೆಯನ್ನು ತಂದ, ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಪರಿಚಯದ ಹೆಮ್ಮೆ ಈ ಗುಣಶೀಲ ಸಂಸ್ಥೆಯದು. ಇದರ ಸಂಸ್ಥಾಪಕಿ ದಿವಂಗತ ಡಾಕ್ಟರ್ ಸುಲೋಚನಾ ಗುಣಶೀಲವನ್ನು ಸ್ಮರಿಸುತ್ತಾ, ಅದನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬರುತ್ತಿರುವ ಆಕೆಯ ಪುತ್ರಿ ಡಾಕ್ಟರ್ ದೇವಿಕಾ ಗುಣಶೀಲ ಹಾಗೂ ಆಕೆಯ ಪತಿ ಡಾಕ್ಟರ್ ರಾಜಶೇಖರ್ ನಾಯಕ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಈ ಸನ್ನಿವೇಶಕ್ಕೆ ತಕ್ಕಂತೆ ನಾನು ಬರೆದ ಒಂದು ಎಂಟು ಸಾಲು. ಅಮ್ಮ ಎಂಬ ಎರಡಕ್ಷರ ಪ್ರತಿ ಹೆಣ್ಣಿಗೆ ನೀಡುವುದು ಹೆಣ್ತನದ ಪರಿಪೂರ್ಣತೆಯ ಸಾಕಾರ. ಅಂಕುರದ ಪ್ರತಿಸೃಷ್ಟಿ ಪ್ರಕೃತಿಯ ಮೂಲ ಅವಶ್ಯ. ಆದರೂ ಒಮ್ಮೊಮ್ಮೆ ಹಾಗಾಗದಿರುವುದು ಅದೇ ಪ್ರಕೃತಿಯನ್ನು ನಾವು ಅರಿಯದ ವೈಚಿತ್ರ್ಯ. ಬಂಜೆತನ ಹೆಣ್ಣಿಗೆ ಶಾಪವಲ್ಲ, ಆದರೂ ಎದುರಿಸಲೇಬೇಕು ಕುಟುಂಬ ಸಮಾಜದ ತಿರಸ್ಕಾರ, ಮಗು ಇಲ್ಲದ ಮಡಿಲಿನ ದುಃಖ ನಿರಂತರ. ಐದು ದಶಕಗಳ ಹಿಂದೆ ಇನ್ನೂ ತಂತ್ರಜ್ಞಾನ ಮುಂದುವರಿಯದ ಕಾಲದಲ್ಲೇ ಮೂಡಿತು I V ಎಫ್ನ ಪರಿಕಲ್ಪನೆ. ಅದುವೇ ಈಗ ನಮ್ಮ ಮುಂದಿರುವ ಗುಣಶೀಲದ ಹಿರಿಮೆ. ಅಂದಿನಿಂದ ಇಂದಿಗೆ ಸಾಗುತ್ತಲೇ ಇದೆ ಸೃಷ್ಟಿಯ ಮಹಾಯಜ್ಞ. ಇದರಲ್ಲಿ ಭಾಗಿಯಾದವರೆಲ್ಲರಿಗೂ ನಾವು ಆಗಿದ್ದೀವಿ ಕೃತಜ್ಞ. ತಾಯ್ತನದ ಕನಸೊತ್ತ ಪ್ರತಿ ಹೆಣ್ಣಿಗೆ ಗುಣಶೀಲ ನೀಡುತ್ತಿದ್ದಾಳೆ ಆಸರೆ ಸಹಾಯ. ಹೆಣ್ಣಿರಲಿ ಗಂಡಿರಲಿ, ಆರೋಗ್ಯವಂತ ಮಗುವಿರಲಿ ಎಂಬುದೇ ನಮ್ಮ ಆಶಯ. ಸಾಗುತ್ತಲೇ ಇರುವುದು ಈ ಸೃಷ್ಟಿಯ ಆವರಣ. ತಾಯಿಯಾಗುವ ಕನಸೊತ್ತ ಹೆಣ್ಣಿಗೆ ಫಲ ನೀಡುವ ಅಭಿಯಾನ. ಬೇಕಿದೆ ನಿಮ್ಮೆಲ್ಲರ ಹಾರೈಕೆ ನಮ್ಮ ಗುಣಶೀಲದ ಮುಂದಿನ ದಶಕಗಳ ನಿರಂತರ ಪಯಣಕ್ಕೆ. ಧನ್ಯವಾದಗಳು.
Together. We also would like to thank
Mister Kiran Hegde, our P R manager, and Mister Bharat, who has beautified the hospital through his wonderful flower decoration today. We also would like to thank our canteen uh, manager, Mister Sharath, and R J Caterers for arranging a delicious and sumptuous lunch that awaits.
ಉಪಸ್ಥಿತರ್ತಕ್ಕಂಥ ಇಲ್ಲಿಯ ಈ ಆಸ್ಪತ್ರೆಯನ್ನು ನಡೆಸ್ತಾ ಇರ್ತಕ್ಕಂಥ ಡಾಕ್ಟರ್ ದೇವ್ಯಾನಿ ಅಲ್ಲ, ದೇವಿಕಾ, ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಹಾಗೂ ಅವರ ಡಾಕ್ಟರ್ ರಾಜಶೇಖರ್ ನಾಯಕ್ ಅವರು ಮತ್ತು ಮತ್ತೊಬ್ಬರು ಅವರ ಡಾಕ್ಟರ್ ಮಾಧವಿ ಅವರು, ಶ್ರೀಮತಿ ಸುಲೋಚನಾ ಅವರ ಮಗಳು, ಅವರು ಕೂಡ ಡಾಕ್ಟರ್ ಆಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಎಲ್ಲ ಈ ಒಂದು ಆಸ್ಪತ್ರೆಯ ಎಲ್ಲ ವೈದ್ಯಕೀಯ ಆ, ಸಿಬ್ಬಂದಿಯವರೇ, ವೈದ್ಯರೇ ಮತ್ತು ಎಲ್ಲ ಶುಶ್ರೂಷಕರೇ ಮತ್ತು ಎಲ್ಲ ಇತರ ಎಲ್ಲ ಆ, ಸಿಬ್ಬಂದಿಯವರೇ ಮತ್ತು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರೆ, ಗುಣಶೀಲ ಒಂದು ನರ್ಸಿಂಗ್ ಹೋಮ್ ಅಂತ ಇತ್ತು. ಇವಾಗ it's called as Gunasheela Hospital. So Gunasheela nursing home ಅಂತ ಬಹಳ ಪ್ರಖ್ಯಾತ. It was very well known name. ನಾವೆಲ್ಲ ಚಿಕ್ಕ ವಯಸ್ಸಿನಿಂದನೇ ಹೆಸರನ್ನು ಕೇಳ್ತಾ ಇದ್ದೋ. ಯಾಕೆ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಗುಣಶೀಲ ಮತ್ತು ಇನ್ನೊಂದು ಸೀತಾ ಬತೀಜ ಅಂತ ಒಂದಿತ್ತು. Both were popular and well known hospitals and nursing homes. So ಇದರ ಒಂದು ಫಿಫ್ಟಿ ಇಯರ್ಸ್ ಸರ್ವಿಸ್ ಇವತ್ತು ಆಗಿರುವಂಥದ್ದು ಬಹಳ ಸಂತೋಷದ ವಿಷಯ. So I want to congratulate Gunasheela for their yeoman service rendered to Bengaluru and Karnataka. ಬಹಳ ಜನ ಇಲ್ಲಿ ಬಂದಿದ್ದಾರೆ, ಹೋಗಿದ್ದಾರೆ, ಇಲ್ಲಿ ಬಂದು ಅನೇಕ ಬಾರಿ ಬಂದು ಹೋಗಿದ್ದಾರೆ. ಯಾಕಂದ್ರೆ ಒಂದ್ಸಲ ಬಂದು ಹೋದ್ಮೇಲೆ ಅವ್ರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಹೋಗಿರ್ತಾರೆ ಅಲ್ವಾ? ಆ ಥರ ಒಂದು ಸಂಬಂಧ ಬೆಳೆದಿರ್ತದೆ ಇಲ್ಲಿಯ ಡಾಕ್ಟರ್ ಜೊತೆ ಮತ್ತು ಇಲ್ಲಿಯ ಸ್ಟಾಫ್ ಜೊತೆ. ಮತ್ತು ಇದೊಂಥರ ಒಂದು ಫ್ಯಾಮಿಲಿ ರನ್ ಹಾಸ್ಪಿಟಲ್. ಈಗ ನಾವು ನೋಡ್ತಾ ಇದೀವಿ, ಅನೇಕ ಕಡೆ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆಗೋಗಿದೆ. ಅಂದರೆ ಕಾರ್ಪೊರೇಟ್ ಅಂತ ಹೇಳಿದ ತಕ್ಷಣ ಅದು ಅದರ ಒಂದು ವ್ಯವಸ್ಥೆನೇ ಬೇರೆ. ಆದರೆ ಈ ಫ್ಯಾಮಿಲಿ ಆಸ್ಪತ್ರೆಗಳೇನಿರ್ತದೆ ಅಂದರೆ ಒಂದು ಕುಟುಂಬದವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಅದು ಅದು ಅವರಲ್ಲಿರುವಂಥ ಒಂದು ಸಿಸ್ಟಮೇ ಬೇರೆ ಇರ್ತದೆ. ಅವರಲ್ಲಿ ಒಂದು ರೀತಿ ಒಂದು ಆತ್ಮೀಯತೆ ಮತ್ತು ಕೇವಲ ಲಾಭಾಂಶ ಒಂದೇ ಅಲ್ಲ, ಒಂದು ಒಳ್ಳೆಯ ಸೇವೆ ನೀಡಬೇಕು, ಒಳ್ಳೆಯ ಒಂದು ನಮ್ಮ ಪೇಷಂಟ್ಸ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆಚ್ಚು ಅವ್ರಿಗೊಂದು ಕಾಳಜಿ ಇರ್ತದೆ. There is a little bit more attention they give. Whereas a corporate hospital by itself, by the very word corporate, corporate means how to make a profit. Profit becomes a very big motive. So ಇವತ್ತು ಅದರ ಒಂದು ಹೆಚ್ಚು ಇವತ್ತು ನಾವು ನೋಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಜನರಿಗೆ ಈ ತರದ ಒಂದು ಗುಣಮಟ್ಟ ಇರುವಂಥದ್ದು, ಎಲ್ಲ ಆಧುನಿಕ ವ್ಯವಸ್ಥೆಗಳಿರುವಂಥದ್ದು ಮತ್ತು ಒಳ್ಳೆಯ ಮತ್ತು ಒಳ್ಳೆಯ ಸೌಲಭ್ಯಗಳಿರುವಂಥದ್ದು, ಅದ್ರ ಜೊತೆಯಲ್ಲಿ ಯಾವುದೇ ಒಂದು ಅವರಿಗೆ ದುರುಪಯೋಗವನ್ನು ಪಡಿಸ್ಕೊಳ್ದೇನೆ ಚಿಕಿತ್ಸೆಯನ್ನು ನೀಡುವಂಥದ್ದು, ಅದು ಕೂಡ ಮುಖ್ಯ. ಇವತ್ತು ನಾವು ನೋಡ್ತೀವಿ, ಒಂದ್ಸಲ ಅನೇಕ ಜನರಿಗೆ ಆಸ್ಪತ್ರೆ ಹೋಗೋದಕ್ಕೆ ಈಗ ಹೆದರ್ತಾರೆ. ಹೋದ್ರೆ ಆ ಟೆಸ್ಟು, ಈ ಟೆಸ್ಟು, ಈ ಸ್ಕ್ಯಾನು, ಆ ಸ್ಕ್ಯಾನ್ ಅಂತ ಹೇಳಿ ಲಕ್ಷಾಂತರ ಬಿಲ್ ಮಾಡಿಸ್ಕೊಡ್ತಾರೆ. Whether it is needed or not, some we don't know. Because some of the hospitals, they run it like a, in a, in a, like a business. So many scans have to be done, so many M R Is have to be taken, so many tests have to be done. So ಆ ಥರದ ಒಂದು ಸಿಸ್ಟಮ್ನಲ್ಲಿ ಇವತ್ತಿನ ದಿವಸ ಆಗ್ತಾ ಇರುವಂಥದ್ದು ಆತಂಕಕಾರಿಯ ವಿಚ ವಿಚಾರ ಆಗಿದೆ. So there has to be some way we have to think of how we can control those things. But anyway, so ಈ ಗುಣಶೀಲಾಗಿರುವಂಥದ್ದು ಏನಂತ ಹೇಳಿದ್ರೆ ಆ ನಂಬಿಕೆ, ಟ್ರಸ್ಟ್, ವಿಶ್ವಾಸ. That is, ಅದು ಒಂದು ಒಂದು ರಾತ್ರಿ ಬರೋದಿಲ್ಲ ಅಥವಾ ಒಂದು ವಾರದಲ್ಲಿ ಬರೋದಿಲ್ಲ, ಒಂದು ಒಂದು ವರ್ಷದಲ್ಲಿ ಬರೋದಿಲ್ಲ. ಇದು ಬಹಳ ವರ್ಷಗಳಿಂದ ಅವರ ಶ್ರೀಮತಿ, ಅವರ ತಾಯಿಯವರು ಶ್ರೀಮತಿ ಸುಲೋಚನಾ ಅವರು ಮತ್ತು ಅವರ ಒಂದು ಏನು ಕುಟುಂಬದವರು ಇದನ್ನ ಮಾಡಿದ್ರು, ಅದನ್ನ ಉಳಿಸ್ಕೊಂಡು ಇವತ್ತು ಬಂದಿರುವಂಥದ್ದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ. ನಾವು ನೋಡ್ತಾ ಇದೀವಿ, ಅನೇಕ ಆಸ್ಪತ್ರೆಗಳು ಈ ತರ ಏನು ಅವಾಗೆಲ್ಲ ಪ್ರಾರಂಭ ಆಗಿತ್ತು, ಅದೆಲ್ಲ ಮುಚ್ಚೋಗ್ತಾ ಇರುವಂಥದ್ದು ಅಥವಾ ಇನ್ನೊಬ್ಬರಿಗೆ ಮಾರ್ಬಿಟ್ಟು ಹೋಗ್ಬಿಡ್ತಾವ್ರೆ. ಯಾಕಂದ್ರೆ ಎರಡನೇ ಜನರೇಷನ್, ಮೂರನೇ ಜನರೇಷನ್ ನಡ್ಸಕ್ ಆಗ್ತಾ ಇಲ್ಲ, ಅಥವಾ ಅವ್ರಿಗೆ ಅಷ್ಟೇ ಆಸಕ್ತಿ ಇರೋದಿಲ್ಲ ಮತ್ತು ಆ ಕಮಿಟ್ಮೆಂಟ್ ಇರೋದಿಲ್ಲ. ಆದ್ರೆ ಇಲ್ಲಿ ನನಗೇನು ಖುಷಿ ಅಂತ ಹೇಳಿದ್ರೆ, I very happy that the children and the daughter and the the son in law have taken it forward, taking taking the legacy forward, and not only taking it forward but improving upon the the, the founder's vision. So that I think is really wonderful. ಬಹಳ ಸಂತೋಷ ಆಗ್ತಾ ಇದೆ ಅದನ್ನು ಅದನ್ನು ನೋಡ್ತಾ ಇರುವಂಥದ್ದು.
Okay, close close close. Okay, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸಂಭ್ರಮ.
ಆಯ್ತು ಆಯ್ತು.
ಆಮೇಲೆ ಕೇಳ್ತೀವಿ ಟುಡೇಸ್ ಪ್ರೋಗ್ರಾಮ್.
ಗುಣಶೀಲ.
ಇವತ್ತು ಗುಣಶೀಲ ಆಸ್ಪತ್ರೆ ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಾವು ಇನಾಗ್ರೇ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿರೋದು, ಡಾಕ್ಟರ್ ಸುಲೋಚನಾ ಮತ್ತೆ ಡಾಕ್ಟರ್ ಮಾವಳ್ಳಿ ಗುಣಶೀಲ ಅವರು. ಈಗ ಐವತ್ತು ವರ್ಷ ಆಗಿರೋದ್ರಿಂದ ನಾವು ಹಾಸ್ಪಿಟಲ್ ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ. ಹೊಸ ಡಿಪಾರ್ಟ್ಮೆಂಟ್ಸ್ ನಾವು ಆ್ಯಡ್ ಮಾಡಿದ್ದೀವಿ. ಮುಖ್ಯವಾಗಿ ನಮ್ದು ಫ್ರಂಟೇಜ್, ಬಿಲ್ಡಿಂಗ್ ಫ್ರಂಟ್ ಏನಿದೆ ತುಂಬಾ ಹಳೇದಾಗಿತ್ತು, ಅದನ್ನು ಚೇಂಜ್ ಮಾಡಿದ್ದೀವಿ. ಅದು ಆ, ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಇವತ್ತು ಇನಾಗ್ರೇಷನ್ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್. ಅಂದ್ರೆ ಚಿಕ್ಕ ಮಕ್ಕಳು ಕೆಲವು ತಿಂಗಳಲ್ಲೇ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಕಂಡು ಹಿಡಿದು ಅದನ್ನ ಟ್ರೀಟ್ಮೆಂಟ್ ಅವರಿಗೆ ಸಪೋರ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ ನಾರ್ಮಲ್ ಮಾಡುವಂಗೆ ಆ ತರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ ಮಾನ್ಯ ಮಿನಿಸ್ಟರ್ ಅದನ್ನು ಇನಾಗ್ರೇಟ್ ಮಾಡಿದ್ರು. ಮೂರನೇದಾಗಿ ನಾವು ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮ್, ಅಂದ್ರೆ ಎಫ್ ಆರ್ ಎಸ್ ಅಂತ ಏನ್ ಹೇಳ್ತೀವಿ, ಈ ಪೇಷಂಟ್ ಬಂದ್ರೆ ಅವ್ರದ್ದು ಫೋಟೋ ತಗೊಂಡು ಅವ್ರು ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಅವ್ರನ್ನ ರೆಕಗ್ನೈಸ್ ಮಾಡಿ ಅವ್ರವ್ರ ರಿಪೋರ್ಟ್ಗಳು, ಅವ್ರವ್ರ ಸ್ಕ್ಯಾನ್ ರಿಪೋರ್ಟ್ ಆಗಲಿ, ಬ್ಲಡ್ ರಿಪೋರ್ಟ್ ಆಗಲಿ ಎಲ್ಲ ಅವ್ರ ಫೇಶಿಯಲ್ ರೆಕಗ್ನಿಷನ್ ಮೂಲಕ ಅವರಿಗೆ ಕೊಡುವಂಗೆ, ಅಂದ್ರೆ ಆ ಪೇಷಂಟ್ಗೆನೆ ಹೋಗ್ಬೇಕು ರಿಪೋರ್ಟ್ಸ್ಗಳೆಲ್ಲ, ಬೇರೆಯವರಿಗೆ ಕೊಡುವಂಗಿಲ್ಲ. ಅದೇ ತರ ಅದನ್ನ ಕನ್ಫರ್ಮ್ ಮಾಡಿನೇ ನಾವು ರಿಪೋರ್ಟ್ ಶೇರ್ ಮಾಡ್ತೀವಿ. ಅದು ಆಮೇಲೆ ಗಂಡ ಹೆಂಡತಿನ ಅದನ್ನ ಮ್ಯಾಚ್ ಮಾಡಿ ಅವ್ರು ಬರೋರು ನಿಜವಾಗ್ಲೂ ಗಂಡ ಹೆಂಡತಿನ ಫಸ್ಟ್ ರಿಜಿಸ್ಟರ್ ಮಾಡಿರ್ತಾರೆ. ಇಲ್ಲಿ ತನಕ ನಾವು ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ ಇದೀವಿ. ಕೆಲವು ಸರ್ತಿ ಆಧಾರ್ ಕಾರ್ಡ್ ಅಲ್ಲಿ ಫೋಟೋಗಳು ಅಷ್ಟು ಅಕ್ಯುರೇಟ್ ಆಗಿ ಬರಲ್ಲ. ಅದಕ್ಕೆ ಇದು ಒಂದು ನೆಕ್ಸ್ಟ್ ಸ್ಟೆಪ್, ಇದು ಫೇಶಿಯಲ್ ರೆಕಗ್ನಿಷನ್. ಗಂಡ ಹೆಂಡತಿನ ಮ್ಯಾಚ್ ಮಾಡಿ ಅವ್ರು ಯಾವಾಗ ಬಂದ್ರು ಅವ್ರದ್ದು ನಮ್ದು ರೆಕಾರ್ಡ್ಸ್ ಅಲ್ಲಿ ಇರುತ್ತೆ, ಅದನ್ನ ನಾವು ಮೆಡಿಕಲ್ ಪರ್ಪಸಸ್ಗೆ ಯೂಸ್ ಮಾಡ್ತೀವಿ. ಇದು ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಂತ.
ಸರ್, ತಮ್ಮ ಆಸ್ಪತ್ರೆ ಐವತ್ತು ವರ್ಷ ಸಂಭ್ರಮಾಚರಣೆ ಮಾಡ್ಕೊಳ್ತಾ ಇದ್ದೀರಾ. ಗ್ರಾಹಕರಿಗೆ ನಿಮ್ಮ ಏನ್ ಹೇಳ್ತೀರಿ? ನಿಮ್ಮ ಪೇಷಂಟ್ ಏನ್ ಹೇಳ್ತೀರಿ?
ಪೇಷಂಟ್ಸ್ಗೆ ಏನು ಹೇಳ್ತೀರಂದ್ರೆ, ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋದ್ರ ಉದ್ದೇಶ ಏನಂತಂದ್ರೆ ಮನೆ ಬಾಗಿಲಿಗೆ ಬಂದವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ಉದ್ದೇಶ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ನಾವು. ನಮ್ಮಲ್ಲಿ ಆದಷ್ಟು ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲಾ ಪೇಷಂಟ್ಸ್ಗೂ ನಾವು ಎಫರ್ಟ್ ಹಾಕ್ತೀವಿ. ಅಂದ್ರೆ ಮಕ್ಕಳಾಗದೇ ಇರೋರ ನೋವು, ಅವ್ರು ಅನುಭವಿಸೋದು ಕಷ್ಟ ನಮ್ಗಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ ಐವತ್ತು ವರ್ಷದಿಂದ ಇದು ನೋಡ್ಕೊಂಡು ಬಂದಿದೀವಿ. ಅದರಿಂದ ಅವ್ರು ಬಂದದ್ದಕ್ಕೆ, ಅವ್ರು ನಮ್ಮ ಹಾಸ್ಪಿಟ್ಲಿಗೆ ಬಂದ್ರೆ ಅವರಿಗೆ ಯಾವ ಟೆಸ್ಟ್ ಆಗ್ಲಿ, ಬ್ಲಡ್ ಟೆಸ್ಟ್ ಆಗ್ಲಿ, ಸ್ಕ್ಯಾನ್ ಆಗ್ಲಿ, ಯಾಕೆ ಮಾಡ್ತಾ ಇದೀವಿ, ಯಾಕೆ ನೀವು ಇಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರಿಗೆ ಕನ್ವಿನ್ಸ್ ಆದ್ರೆ ಮಾಡ್ಕೊಳ್ಳಿ ಅಂತ ನಾವು ಅವರಿಗೆ ಒಂದು ದಾರಿ ತೋರಿಸ್ತೀವಿ. ನೀವು ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ನಾವು ಫೋರ್ಸ್ ಮಾಡಲ್ಲ ಯಾರಿಗೂ.
ಡಾಕ್ಟ್ರೆ, ಈಗ ಬೃಹತ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಇಂದು ಒಂದು ಶಾಖೆನ ವಿಸ್ತೀರ್ಣ ಮಾಡೋ ಚಿಂತನೆ ಇದೆಯಾ?
ಈ ಬೆಂಗಳೂರಲ್ಲಿ ನಾವು ಕೋರಮಂಗಲದಲ್ಲಿ ಒಂದು ಸೆಂಟರ್ ಇದೆ, ಇಲ್ಲಿ ಒಂದು ಸೆಂಟರ್ ಇದೆ. ಆ, ನಾವು ಬೆಂಗಳೂರಲ್ಲಿ ಸಾಕಷ್ಟು I V F centres ಇದಾವೆ. ಅದರಿಂದ ನಾವು ಚಿಕ್ಕ ಊರುಗಳಿಗೆ, ಅಂದ್ರೆ ಬೆಂಗಳೂರಿಗೆ ಬರಕ್ ಆಗದೆ ಇದ್ದವರು ತುಂಬಾ ಕಷ್ಟ ಆಗತ್ತೆ, ಇಲ್ಲಿ ಬಂದು ತುಂಬಾ ದಿನ ಇರ್ಬೇಕಾಗತ್ತೆ, ಅಂತವ್ರಿಗೆ ಅನುಕೂಲ ಆಗ್ಲಿ ಅಂತ ಇವಾಗ ಬಳ್ಳಾರಿನಲ್ಲಿ ಹೋಗಿದ್ದೀವಿ. ಅದೇ ತರ ಬೇರೆ ಸಿಟೀಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಅವರಿಗೆ ಲೋಕಲ್ ಪೀಪಲ್ಗೆ ಅನುಕೂಲ ಆಗ್ಲಿ ಅಂತ ಅದು ಒಂದು ದೃಷ್ಟಿ ಇಟ್ಕೊಂಡಿದ್ದೀವಿ.
ತಮ್ಮ ಪರಿಚಯ ಸರ್.
ನಾನು ಡಾಕ್ಟರ್ ರಾಜಶೇಖರ್ ನಾಯಕ್ ಅಂತ. ನಾನು ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಈ ಹಾಸ್ಪಿಟಲ್ ನಡೆಸ್ತಾ ಇರೋದು.
We were established in nineteen seventy-five, and I think Gunasheela has provided yeoman service to uh, women, uh, men, and also in the field of uh, surgery. And I'm very proud that we have reached uh, uh, fifty years. ನಮ್ಮ ನಮ್ಮ ಥರ ಚಿಕ್ಕ ಹಾಸ್ಪಿಟ್ಲು ಇದು most probably is one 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 of very few in the country who have reached fifty years. ನಾವು ಕಾರ್ಪೊರೇಟ್ ಸ್ಟ್ರಕ್ಚರು ಅಲ್ಲ, ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ನಮಗೆ ಏಡ್ ಯಾವುದು ಇಲ್ಲ. ಸೊ ನಾವು ಸ್ವಂತವಾಗಿ ನಾವು ಇದನ್ನ ಬೆಳೆಸಿ ನಾವು ಮಾಡಿರೋದು. ಆ್ಯಂಡ್ ನಮ್ಮ ತಂದೆ ತಾಯಿ ಇದನ್ನ ಮಾಡಿ ತುಂಬಾನೇ ಕಷ್ಟಪಟ್ಟು, ಎಷ್ಟೊಂದು ಚಾಲೆಂಜಸ್ ಇದ್ವು ಆ ಟೈಮ್ನಲ್ಲಿ. ಆ್ಯಂಡ್ ಈ ಬಂಜೆತನಕ್ಕೆ ಪ್ರಾಬ್ಲಮ್ಸ್ ಅದನ್ನ overcome to overcome the problems of infertility they have worked very much because ಆ ಟೈಮ್ನಲ್ಲಿ ಏನೂ ಇರಲಿಲ್ಲ. ಒಂದು ಟ್ಯಾಬ್ಲೆಟ್ ಇತ್ತು, ಒಂದು ಎಕ್ಸ್ರೇ ಇತ್ತು ಅಷ್ಟೇ. ವಾಣಿ ವಿಲಾಸ್ನಲ್ಲಿ ಶುರು ಮಾಡಿದ್ದು. ಅವ್ರು ಎಕ್ಸ್ರೇ ಮಾಡಿ ಪೇಷಂಟ್ಸ್ಗೆ ಪ್ರೆಗ್ನೆನ್ಸಿ ಆಗ್ತಾ ಇತ್ತು. ಹೆಚ್ ಎಕ್ಸ್ರೇ ಅಂತಂದ್ರೆ ಹೆಚ್ ಎಸ್ ಜಿ ಅಂತ ಟ್ಯೂಬ್ನ ಕ್ಲೀನ್ ಮಾಡಿ ಅವ್ರಿಗೆ ಪ್ರೆಗ್ನೆನ್ಸೀಸ್ ಆಗ್ತಾ ಇತ್ತು. ಆ, ಅದಾದ್ಮೇಲೆ ಇದು ಇನ್ನೂ ಮುಂದುವರ್ಸ್ಬೇಕು. ನೈನ್ಟೀನ್ ಸೆವೆಂಟಿ ಏಟ್ ನಲ್ಲಿ ಆ, ಮ- ಪ್ರಪಂಚದಲ್ಲಿ ಫಸ್ಟ್ I V F ಮಗು ಶುರು ಹುಟ್ಟಿದ ಮೇಲೆ ನಮ್ಗೆ ಯಾಕೆ ಈ ಈ- ಈ ಟೆಕ್ನಾಲಜಿ ನಮ್ ನಮ್ ಇಂಡಿಯಾಗೆ ಯಾಕೆ ಬರಬಾರ್ದು ಅಂತ ಅವ್ರು ತುಂಬಾ ಹೋರಾಡಿ, ತುಂಬಾ ಓದಿ, ತುಂಬಾ ರಿಸರ್ಚ್ ಮಾಡಿ first pregnancy, South India first pregnancy ನಮ್ಮ ನಮ್ಮ I V F technology use ಮಾಡಿ ನಮ್ಮ ಹತ್ರ ಫಸ್ಟ್ ಪ್ರೆಗ್ನೆನ್ಸಿ ಹುಟ್ಟಿತು. So that was something which was a milestone. And ಅದಾದ್ಮೇಲೆ ಈ ಹಾಸ್ಪಿಟಲ್ ಹಳೇದಿರ್ಬೋದು, ಬಟ್ ಟೆಕ್ನಾಲಜಿನೇ ನಾವು ತುಂಬಾ ಅಡ್ವಾನ್ಸ್ ಆಗಿದ್ದೀವಿ. ಅಂಡ್ ಈ ಹೊರದೇಶದಲ್ಲಿ ಏನೇನ್ ಟೆಕ್ನಾಲಜಿ ಇದೆಯೋ ನಾವು ತಗೊಂಡ್ ಬಂದಿದ್ದೀವಿ. ಅಂಡ್ ನಮ್ಮ ಪೇಷಂಟ್ಸ್ಗೆ ನಾವು ಉಪಯೋಗ, ಆ ಟೆಕ್ನಾಲಜಿ ಉಪಯೋಗ ಆಗಲಿ ಅಂತ ನಾವು ಅದನ್ನ ತುಂಬಾನೇ ಖರ್ಚು ಮಾಡಿ, ನಮ್ಗೂ ಕಷ್ಟ, ಪೇಷಂಟ್ಗೂ ಕಷ್ಟ, ನಮಗೂ ಕಷ್ಟ. <laughs> Because ನಮ್ಗೆ ಯಾವ ತರನು ಏಡಿಲ್ಲ. Only two of us. ನಾವು ಆ, ನಾವೇ ಡಿಸೈಡ್ ಮಾಡಿ ನಾವೇ ಮೆಷಿನ್ಸ್ ಕೊಂಡ್ಕೊಳ್ತೀವಿ. ಅಂಡ್ ಆರ್ ಒ ಐ ಅಂತ ಇದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಅದು ನಮ್ಮ ಹತ್ರ ನಾವು ಅದನ್ನ ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ನಾವು ತಗೊಂಡ್ ಬಂದು ಪೇಷಂಟ್ಸ್ಗೆ ಯೂಸ್ ಮಾಡಿ ಆಮೇಲೆ ರಿಟರ್ನ್ಸ್ ಬರ್ಲಿ ಅಂತ ನಾವು ಬಿಡ್ತೀವಿ. ಸೊ ಆ ತರ that is our service priorities.
Can you share your the challenging step, any case attended in so far in fifty years in your hospital?
There are plenty. I don't know where to start. <laughs> ಅದೇನ್ ಶುರು ಮಾಡ್ಬೇಕು ಅಂತ.
Please, one, one you can share.
ಎರಡ್ ಮೂರು ಹೇಳ್ತೀನಿ.
Okay.
Okay, <laughs> ಒಂದೇನಂತಂದ್ರೆ ಒಬ್ರು ಆ ಹತ್ತು ಪ್ರೆಗ್ನೆನ್ಸಿ ಲಾಸಸ್ ಹಾಕೊಂಡ್ ಬಂದಿದ್ರು, ಅಂದ್ರೆ ಮಿಸ್ಕ್ಯಾರೇಜಸ್. ಅಂಡ್ ಎಲ್ಲ ಕಡೆ ಅವರು ಹೋಗಿ ಎಲ್ಲ ಟ್ರೀಟ್ಮೆಂಟ್ ಆಗಿ, ಆ, ನಿಮ್ ಹತ್ರ ಬರ್ತಾ ಇದ್ದೀನಿ, ನೀವು ಲಾಸ್ಟ್ ಹೋಪ್, ಇಲ್ಲಿ ಇಲ್ಲಿಂದ ನಮ್ಗೆ ಮಗು ಸಿಗದೆ ನಾನು ಮತ್ತೆ ಟ್ರೈ ಮಾಡೇ ಮಾಡಲ್ಲ ಅಂತ ಬಂದು ಅವರು, ನಾವು ಹೆಚ್ ಎಲ್ ಎ ಅಂತ ನಾವು ಶುರು ಮಾಡಿದ್ವಿ. ನಮ್ ಜೆನೆಟಿಕ್ಸ್ ಲ್ಯಾಬ್ ಇದೆ. ಹೆಚ್ ಎಲ್ ಎ ಅಂತ ಶುರು ಮಾಡಿ ಆ ಆ ಟ್ರೀಟ್ಮೆಂಟ್ ಪ್ರಕಾರ ಹಸ್ಬೆಂಡ್ದು ಬ್ಲಡ್ ನಾವು ಹೆಂಗಸರಿಗೆ, ವೈಫ್ಗೆ ಕೊಡ್ತೀವಿ. ಆ, ಅದನ್ನೆಲ್ಲ ಮಾಡಿ, ಅದು ಹೊಸ ಟ್ರೀಟ್ಮೆಂಟ್ ಅದು. ಅದನ್ನೆಲ್ಲ ಮಾಡಿ ಒಂದು ಮಗು ಸಿಕ್ಬಿಡ್ತು ಅವ್ರಿಗೆ. ತುಂಬಾ ಕಷ್ಟ ಅದು, ಪ್ರೆಗ್ನೆನ್ಸಿನೂ ತುಂಬಾ ಕಷ್ಟ. ಅದ್ರಲ್ಲಿ ಬ್ಲೀಡಿಂಗ್ ಆಗತ್ತೆ, ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಬ್ಲೀಡಿಂಗ್ ಆಗತ್ತೆ, ಆ ಮಧ್ಯದಲ್ಲಿ ಅಬಾರ್ಷನ್ ಆಗೋ ತರ ಆಗ್ಬಿಡುತ್ತೆ. ಅದೆಲ್ಲ ಮಾಡಿ ದೇವ್ರದಿಂದ ಅವ್ರಿಗೆ ಮಗು ಸಿಕ್ತು. ಇನ್ನೊಂದು ಪೇಷಂಟು ಹದಿನೈದು ವರ್ಷ, ಮೂವತ್ತೆಂಟು ವರ್ಷ ಆ ಹುಡುಗಿಗೆ ಹದ್ನ ಹದಿನೈದು ವರ್ಷ ಆಗಿತ್ತು ಮದ್ವೆ ಆಗಿ, ಏಳ್ ಸತಿ ಅಬಾರ್ಷನ್ನು, ಎರಡ್ ಸತಿ I V F ಹೊರಗಡೆ, ನಮ್ ಹತ್ರ ಬಂದು ಆರ್ ಸತಿ I V F ಮಾಡಿಸ್ಕೊಂಡ್ರು. ಯಾಕಮ್ಮ ನೀನು I V F ಅಷ್ಟ್ ಸತಿ ಮಾಡಿಸ್ಕೊಳ್ತಾ ಇದೀಯಾ, ಸಾಕು ಒಂದ ಎರಡ್ ಸತಿ ಮಾಡಿದ್ರೆ ಸಾಕು ಅಂತಂದ್ರೆ, ಇಲ್ಲ, ನನ್ಗೆ ಬೇಕಾದಷ್ಟು ಮೊಟ್ಟೆ ಬೇಕು, ನನ್ಗೆ ಮೂವತ್ತೆಂಟು ವರ್ಷ ಆಗಿದೆ, ಆ ಭ್ರೂಣದಲ್ಲಿ ನಾನು ಆ ಬುದ್ಧಿಮಾಂದ್ಯತೆ ಇದೆಯಾ ಇಲ್ವಾ, ನನ್ಗೆ ಒಳ್ಳೆ ಮಗು ಸಿಗ್ಬೇಕು, ನಂಗೆ ಹೆಲ್ತಿ ಮಗು ಸಿಗ್ಬೇಕು ಅಂತ ಅವ್ರು ಹೇಳಿ ಅಷ್ಟೊಂದು ಆ ಆ ಸತಿ ಮಾಡಿದ್ರು ಅವ್ರಿಗೆ ಓನ್ಲಿ ಒಂದು ಹದಿನೆಂಟು ಎಂಬ್ರಿಯೋ ಸಿಕ್ತು. ಅದನ್ನೇ ಅಂದರೆ ಮೂರು ಎಂಬ್ರಿಯೋ ಪ್ರತಿ ಸೈಕಲ್ನಲ್ಲಿ. ಸೊ ಹಾಗಾಗಿ ಆ, ನಾವು ಪಿ ಜಿ ಟಿ ಅಂತಂದ್ರೆ ಆ, ಭ್ರೂಣದಲ್ಲಿ ಅದ್ರದ್ದು ವಂಶವಾಹಿ ನೋಡಿ ಆ ಭ್ರೂಣ ಹೆಲ್ತಿಯಾಗಿದೆಯಾ ಏನೋ ಅಂತ ನಾವು ನೋಡಿಕೊಂಡು ಅದನ್ನೇ ನಾವು ವಾಪಸ್ ಹಾಕ್ತೀವಿ. ಹಂಗೆ ಮಾಡಿ ಫಸ್ಟ್ ಟೈಮ್ ನಾವು ಹಾಕಿದಾಗ ಪ್ರೆಗ್ನೆನ್ಸಿ ಆಗಿಲ್ಲ. ಸೊ ಸೆಕೆಂಡ್ ಟೈಮ್ ಅವರು ಮತ್ತೆ ಅವ್ರ ಹಸ್ಬೆಂಡು ನಾವು ಗರ್ಭಕೋಶದಲ್ಲಿ ಪ್ರಾಬ್ಲಮ್ಸ್ ಇತ್ತು, ಅದನ್ನೆಲ್ಲ ಸರಿ ಮಾಡಿಸಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಸೆಕೆಂಡ್ ಟೈಮ್ ನಾವು ಹಾಕಿದಾಗ ಅದು ಎರಡು, ನಾವು ನಂಗೆ ಎರಡು ಬೇಕು, ಹಸ್ಬೆಂಡು ವೈಫು ಜಗಳ ಆಡಿ ನಂಗೆ ಎರಡು ಬೇಕೇ ಬೇಕು ಅಂತ ಹಾಕಿ ನಾವು ಹಾಕಿದ್ವಿ. ಟ್ವಿನ್ಸ್ ಆಯ್ತು. ಟ್ವಿನ್ಸ್ ಆದ್ಮೇಲೆ ಇಪ್ಪತ್ತನೇ ವಾರಕ್ಕೆ ಒಂದು ಮಗು ತೀರಾ ಚಿಕ್ಕದು, ಇನ್ನೊಂದು ಮಗು ತುಂಬಾ ದೊಡ್ಡದಾಗಿ, ನಾನೇನ್ ಹೇಳ್ದೆ ಆ ಪೇಷಂಟ್ಗೆ, ಆ ಚಿಕ್ಕ ಮಗು ಬಿಟ್ಬಿಡಿ, ಹೊಟ್ಟೋಗ್ಲಿ, ಪರವಾಗಿಲ್ಲ, ದೊಡ್ಡ ಮಗು ನಾನು ಅಟ್ಲೀಸ್ಟ್ ಆ ದೊಡ್ಡ ಮಗು ಚೆನ್ನಾಗಿ ಬೆಳೀಲಿ, ದೊಡ್ಡ ಮಗು ಒಂದು ಚಾನ್ಸ್ ಇರುತ್ತೆ ಅಂತ. ಇಲ್ಲ, ನೀವು ಇಷ್ಟ ತನಕ ನೀವು ಕರ್ಕೊಂಡ್ ಬಂದಿದ್ರ, ನನ್ಗೆ ನನ್ಗೆ ಆ ಎರಡು ಮಕ್ಳು ಬೇಕು, ನೀವು ಚಾಲೆಂಜ್ ತರ ತಗೊಂಡು ನೀವು ಮಾಡ್ಲೇಬೇಕು ಅಂತ ಅಂದಾಗ ನಾವು ಅವರಂತೂ ತುಂಬಾ ಕೋಆಪರೇಟ್ ಮಾಡಿ ಪ್ರತಿ ಸತಿ ಡ್ರಿಪ್ಸು ಗಿಪ್ಸು ಎಲ್ಲ ಹಾಕಿ ಮೂವತ್ತೆರಡು ವಾರಕ್ಕೆ ಆ, ಗರ್ಭಕೋಶದಿಂದ ನೀರು ಹೊಟ್ಟೋಯ್ತು. ನಾವು ಸಿಸೇರಿಯನ್ ಸೆಕ್ಷನ್ ಮಾಡಿ ನಾವು ಡೆಲಿವರಿ ಮಾಡಿ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಫಸ್ಟ್ ಕ್ಲಾಸ್ ಮಕ್ಕಳು ಹುಟ್ಟಿವೆ. ಫಸ್ಟ್ ಕ್ಲಾಸ್. ಅದು ನಮ್ಗೆ ಲಕ್ಕು, ನಾವೇ ಎಲ್ಲ ಮಾಡಿದ್ವಿ ಅಂತಲ್ಲ, ದೇವ್ರ ದಯ ಇರ್ಬೇಕು ನಮ್ಗೆ.
ತಮ್ಮ ಪರಿಚಯ ಮಾಡ್ಬಿಡಿ ಮೇಡಮ್ ಹಂಗೆ.
ಯಾರ್ದು?
Self introduce.
Okay, I'm Doctor Devika Gunasheela. I'm uh, the managing director of Gunasheela Surgical and Maternity Hospital and uh, Gunasheela uh, Fertility Centers.
Thank you.
I heard the dogs uh, barking. Super. <laughs> Yes, sir.
Thank you.
Thank you, sir. Thank you.